ಹಾಯ್ ಎಲ್ಲರಿಗೂ, ಇವತ್ತು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಇದೊಂದು ಕೊರಿಯರಲ್ಲಿ ಬುಕ್ ಮಾಡಿದ್ದೆ. ನನ್ನ ಮಗಳಿಗೆ ಸ್ವಲ್ಪ ಡಲ್ ಸ್ಕಿನ್ ಇತ್ತು ಅಂತ ಹೇಳಿಬಿಟ್ಟು, ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ಆ್ಯಕ್ಚುಲಿ ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಇದರಲ್ಲೇನೋ ಫ್ರೀ ಶಾಂಪು ಕೂಡ ಕೊಟ್ಟಿದ್ದಾರೆ. ಬಟ್ ಫಸ್ಟ್ ಟೈಮ್ ನಾನು ತರಿಸ್ತಾಯಿದ್ದೆ, ಯಾಕಂದರೆ ಅವಾಗಿಂದ ಹಿಮಾಲಯ ಪ್ರಾಡಕ್ಟೇ ಯೂಸ್ ಮಾಡ್ತಾಯಿದ್ದೆ. ಬಟ್ ಇದೊಂದು ಚೇಂಜಸ್ ಇರಲಿ ಅಂತ ನೋಡಿದೆ. ನಮ್ಮ ಮನೇಲಿ ನೋಡಿ ಯಾವಾಗಲೂ ಪಂಚಕಜ್ಜಾಯ ಸ್ಟಾಕ್ ಇರಬೇಕು, ನನ್ನ ಮಗನಿಗೆ ತುಂಬ ಇಷ್ಟ. ಅದಕ್ಕೆ ಹಾಲು ಹಾಕ್ಕೊಂಡು ಕುಡಿತಾನೆ, ತುಂಬ ಇಷ್ಟ ಅವನಿಗೆ. ಅದಾದ ನಂತರ ನೋಡಿ, ಕ ಏನಕ್ಕೆ ಕನ್ನಡಕ ಹಾಕ್ಕೊಂಡಿದ್ದಾಳೆ ಹುಡುಗಿ ಅಂತ ತಲೆ ಕೆಟ್ಟಿದೆಯಾ ಅಂತ ಅಂದ್ಕೋಬೇಡಿ, ಕನ್ನಡಕ ಏನಕ್ಕೆ ಹಾಕ್ಕೊಂಡಿಲ್ಲ. ಆ್ಯಕ್ಚುಲಿ ನೋಡಿ, ಈರುಳ್ಳಿ ಸಿಪ್ಪೆಯನ್ನು ತೆಗೆದು ಕಣ್ಣುರಿ ಬರ್ತಾ ಇರುತ್ತೆ, ಯಾಕಂದರೆ ಖಾರ ಇರೋ ಈರುಳ್ಳಿ ಇದ್ದಾಗ ಕಣ್ಣಲ್ಲಿ ನೀರು ಜ ಸಹಜವಾಗಿ ಬರುತ್ತೆ. ಅದರಿಂದ ಯಾವಾಗಲೂ ಸಿಪ್ಪೆ ತೆಗೆದ್ಬಿಟ್ಟು ನೀರಲ್ಲಿ ಸ್ವಲ್ಪ ಹೊತ್ತು ತೊಳೆದ್ಬಿಟ್ಟು ಆಮೇಲೆ ಯೂಸ್ ಮಾಡಿ. ಆವಾಗ ನೀರು ಬರ ಹೆಚ್ಚುವಾಗ ಕಣ್ಣಲ್ಲಿ ನೀರು ಬರೋಲ್ಲ. ನನ್ನ ಮಗಳು ಸ್ಕೂಲಿಂದ ಬರುವಾಗ ನನಗೆ ಈರುಳ್ಳಿ ಬಜ್ಜಿ ಬೇಕಂತ ಹೇಳಿದ್ಲು ಇವತ್ತು. ಅದಕ್ಕೆ ಅವಳು ಕೇಳೋದು ಸ್ವಲ್ಪ ಕಡಿಮೆ ಬಜ್ಜಿ ಎಲ್ಲ, ಅದಕ್ಕೋಸ್ಕರ ರೆಡಿ ಮಾಡಿಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಸ್ಕೂಲ್ಗೆ ಹೋಗಿ ಕರ್ಕೊಂಡು ಬರೋಕ್ಕೆ ಹೋಗಬೇಕು ಮಕ್ಕಳನ್ನೆಲ್ಲ. ಅದಾದ ನಂತರ ನಾನು ನನ್ನ ಮಗಳನ್ನು ಪಿಕಪ್ ಮಾಡಿಬಿಟ್ಟು ಇಲ್ಲಿ ಮೆಡಿಕಲ್ ಶಾಪ್ ಬಂದೆ. ಏನಕ್ಕೆ ಬಂದೆ ಅಂದರೆ, ನಾನು ಆ್ಯಕ್ಚುಲಿ ಹೊಟ್ಟೆ ಹುಳುವಿಗೆ ಯಾವಾಗಲೂ ಸಿಕ್ಸ್ ಮಂತ್ಗೆ ಒಂದು ಸರಿ ಮಕ್ಕಳಿಗೆ ಸಿರಪನ್ನು ಹಾಕ್ತಾ ಇರ್ತೀನಿ. ಅಂದರೆ ಇವಾಗ ಜೂನ್ಗೆ ಹಾಕಿದ್ರೆ ನೆಕ್ಸ್ಟ್ ಡಿಸೆಂಬರ್ಗೆ ಹಾಕೋದು, ಈ ಥರ ಪ್ಲ್ಯಾನ್ ಇರುತ್ತೆ. ಬಟ್ ಈ ಸರಿ ನನಗೆ ಅವಾಗಿಂದ ಅದನ್ನು ಫಾಲೋ ಮಾಡ್ಕೊಂಡು ಬಂದೆ. ಈ ಸರಿ ಮಾತ್ರ ಮಿಸ್ಟೇಕ್ ಆಯಿತು. ಇವಾಗ ಸೆಪ್ಟೆಂಬರ್ ಬಂತು, ಇನ್ನೂ ಹಾಕೇ ಇಲ್ಲ ಇಬ್ಬರಿಗೂ. ಅವಳಿಗೆ ಬ್ಯಾಂಡಿ ಅಂತ ಒಂದು ಸಿರಪ್ ಬರುತ್ತೆ, ಅದು ಆ್ಯಕ್ಚುಲಿ ಅವ್ರ ಹತ್ರ ಇರಲಿಲ್ಲ, ಸ್ಟಾಕ್ ಇರಲಿಲ್ಲ, ಮೆಡ್ಪ್ಲಸಲ್ಲಿ ಖಾಲಿಯಾಗಿತ್ತು. ಆಮೇಲೆ ಏನೋ ಬೆಂಡೆಕ್ಸ್ ಅಂತ ಅದು ಕೊಟ್ಟರು ನನ್ನ ಮಗಳಿಗೆ. ಅವಳು ಏಳು ವರ್ಷ ಇರೋದ್ರಿಂದ ಅವಳಿಗೆ ಸಿರಪ್ಪು, ಅದೇ ರೀತಿ ಅಲ್ಬೆಂಡಜಾಲ್ ಅಂತ ಮಾತ್ರೆ ಕೂಡ ಸಿಗುತ್ತೆ, ಅದು ಬಂದು ನನ್ನ ಮಗನಿಗೆ. ಅದೆರಡನ್ನೂ ತೊಗೊಂಡೆ. ಆ್ಯಕ್ಚುಲಿ ಅದು ಹಾಕೋದ್ರಿಂದ ಹೊಟ್ಟೆಲಿ ಇವರು ನೋಡಿ ಎಲ್ಲಿ ಹೋದರೂ ಸ್ವೀಟು ಚಾಕ್ಲೇಟು ಬಿಡೋದೇ ಇಲ್ಲ, ಸ್ವೀಟ್ ತಿಂತಾನೇ ಇರ್ತಾರೆ. ಅದರಿಂದ ತುಂಬ ಹೊಟ್ಟೆ ಹುಳಗಳು ಜಾಸ್ತಿ ಆಗಿರುತ್ತೆ, ಊಟನೂ ಸರಿಯಾಗಿ ಮಾಡಲ್ಲ. ಅದಕ್ಕೋಸ್ಕರ ಅವಾಗವಾಗ ಹಾಕ್ತಾಯಿದ್ರೆ ಬೆಟ್ರು ಮಕ್ಕಳಿಗೆ. ನಮ್ಮ ಮನೇಲಿ ಅದೇ ನನ್ನ ಮಗನಿಗೆ ಇವಾಗ ಹನ್ನೊಂದು ಕಂಪ್ಲೀಟ್ ಆಗಿದೆ, ಅವನಿಗೆ ಒಂದು ಮಾತ್ರೆ ಹಾಕ್ಬೋದು ಅಂತ ಹೇಳಿದರು. ಆ್ಯಕ್ಚುಲಿ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನಾನು ಹೇಳ್ತಾಯಿದ್ದೀನಿ ನನ್ನ ಮಗಳಿಗೆ ಚಾಕ್ಲೇಟ್ ತಿನ್ನಬೇಡ ಅಂತ, ಅವಳು ಏನಂತಿದ್ದಾಳೆ, ಮಕ್ಕಳೆಲ್ಲ ಸ್ನ್ಯಾಕ್ಸ್ ತಿನ್ನಬಾರ್ದಂತೆ ಜಾಸ್ತಿ.
ಬಾಬು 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 ಬಾಬುದು ದಾಬು
ಆಮೇಲೆ ಏನು ಹೇಳಿದೆ ಹೇಳು, ಸ್ನ್ಯಾಕ್ಸ್ ತಿನ್ನಬಾರ್ದು, ಆಮೇಲೆ ಬೇಕ್ರಿ ಫುಡ್ಡು ತಿಂದರೆ
ದಾಬು ದಾಬು ದಾಬು. ಏ ತಿನ್ ಸ್ನ್ಯಾಕ್ಸ್ ತಿನ್ಬೇಕಂತೆ, ಬೇಕ್ರಿ ಫುಡ್ ತಿನ್ಲೇಬೇಕಂತೆ, ಚಾಕ್ಲೇಟ್ ತಿನ್ಬೇಕಂತೆ.
ಬೇಕ್ರಿ ಫುಡ್ ತಿನ್ನಬಾರ್ದಂತೆ, ಚಾಕ್ಲೇಟ್ ತಿನ್ನಬಾರ್ದಂತೆ. ಹ್ಞೂ ಆಮೇಲೆ
ಆಮೇಲೆ ತಿಂದ್ರೆ ನೀನು ಕೊಂಬರುತ್ತಂತೆ, ತಿಂದ್ರೆ ಏನು ಆಗಲ್ವಂತೆ.
ತಿಂದರೆ ಎರಡು ಕೊಂಬು ಬರುತ್ತಂತೆ ಬೇಗ.